ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕಸಾಪ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಗೌರವ ತಂದುಕೊಟ್ಟವರು ಗೊರುಚ. ಎಸ್ ಟಿ ಎಸ್ಗೆ ಪ್ರಜಾರತ್ನ ಗೌರವ ಸಮರ್ಪಣೆ. ಸರ್ಕಾರಿ ಕಾಲೇಜಿನಲ್ಲಿ ಇಂತಹ ಕಾರ್ಯಕ್ರಮವೇ? ಮಂಡ್ಯದಲ್ಲಿ ನಡೆಯಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಿಯೋಜನೆಗೊಂಡಿರುವ ನಾಡೋಜ ಗೊ.ರು. ಚನ್ನಬಸಪ್ಪನವರನ್ನು ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ವತಿಯಿಂದ ಅವರ ಸ್ವಗೃಹದಲ್ಲಿ ಅಭಿನಂದಿಸಲಾಯಿತು. ಜಿಲ್ಲಾಧ್ಯಕ್ಷ ಎಂ ಪ್ರಕಾಶಮೂರ್ತಿ ಮಾತನಾಡುತ್ತಾ, ಮಂಡ್ಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಡೆದಿದ್ದ ಅರವತ್ತ ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ತೇರನ್ನೆಳೆದಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಂದಿನ ರಾಜ್ಯಾಧ್ಯಕ್ಷರಾಗಿದ್ದ ಗೊರುಚರವರು ಇದೀಗ ಮತ್ತದೇ ಮಂಡ್ಯದಲ್ಲಿ ನಡೆಯಲಿರುವ ಪ್ರಸಕ್ತ ಸಮ್ಮೇಳನಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಿಜಕ್ಕೂ ವಿಶೇಷ ಸಂಗತಿಯಾಗಿದೆ. ಸರಳತೆ ಮತ್ತು ಸಜ್ಜನಿಕೆಗಳಿಗೆ ಅನ್ವರ್ಥರಾಗಿರುವ ಗೊರುಚರವರು ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿ ಅತ್ಯಂತ ವಿನಯದಿಂದ ನಿಗರ್ವಿಯಾಗಿ ನಡೆದುಕೊಂಡು ಸ್ಥಾನದ ಗೌರವ ಹೆಚ್ಚಿಸಿ ಘನತೆ ತಂದುಕೊಟ್ಟ ಮಹನೀಯರಲ್ಲೊಬ್ಬರಾಗಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಭಾರತೀಯ ಜಾನಪದ ವಿದ್ವಾಂಸರಾಗಿದ್ದು ಲೇಖಕರೂ ಆಗಿರುವ ಇವರು ಉತ್ತಮ ಸಂಘಟಕರು ಅಲ್ಲದೆ ಅನೇಕ ವಿನೂತನ ಕೆಲಸಗಳನ್ನು ಮಾಡಿರುವ ಹಿರಿಯರಾಗಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಮೃತ ನಿಧಿ ಯೋಜನೆ ಮತ್ತು ದತ್ತಿ ಪ್ರಶಸ್ತಿಗಳ ಸ್ಥಾಪನೆಯ ಜನಕರೆನಿಸಿಕೊಂಡಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆರ್ಥಿಕ ಸದೃಢತೆ ಇಲ್ಲದಿರುವಾಗಲೂ ಅತ್ಯಂತ ಕ್ರಿಯಾಶೀಲ ಹಾಗೂ ಸೃಜನಶೀಲತೆಯಿಂದ ಕಾರ್ಯನಿರ್ವಹಿಸಿದ್ದಾರೆ ಎಂದು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಪ್ರಕಾಶ್ ಮೂರ್ತಿ ಅಭಿನಂದಿಸಿದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ತು ನೂರ ಒಂಬತ್ತು ವರ್ಷಗಳ ಇತಿಹಾಸನ ಹೊಂದಿರತಕ್ಕಂಥದ್ದು. ನೂರ ಒಂಬತ್ತು ವರ್ಷಗಳಿಂದ ಇದುವರೆಗೆ ಎಂಬತ್ತ ಆರು ಸಮ್ಮೇಳನಗಳು ಆಗಿದ್ದಾವೆ. ಇದೀಗ ನಮ್ಮ ಮುಂದೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ. ಆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಈ ನಾಡುಕಂಠ ನಿಜದ ನಾಡೋಜರು, ಭಾರತೀಯ ಜಾನಪದ ವಿದ್ವಾಂಸರು, ಲೇಖಕರು, ಸಂಘಟಕರು, ಕನ್ನಡದ ನೈಜ ಪರಿಚಾರಕರು, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಮೃತ ನಿಧಿ ಯೋಜನೆ, ದತ್ತಿನಿಧಿಗಳ ಸ್ಥಾಪನೆ ಇದರ ಜನಕ ಅಂದರೂ ಕೂಡ ತಪ್ಪಾಗಲಾರದು ನಮ್ಮ ನಡುವೆ ಇರ್ತಕ್ಕಂಥ ನಾಡೋಜ ಗೊರುಚ ಅವರು. ಅವರ ಆಯ್ಕೆ ಆಗಿರ್ತಕ್ಕಂಥ ಈ ಒಂದು ಈ ಕಾಲಘಟ್ಟ ಕನ್ನಡಕ್ಕೆ ಒಂದು ಅತ್ಯಂತ ಪ್ರಮುಖವಾದ್ದು ಅಂತ ನಾನು ಭಾವಿಸ್ತೇನೆ.
ಸನ್ಮಾನ್ಯ ಗೋರುಚಾರವರನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಕಾರ್ಯಕಾರಿ ಸಮಿತಿಯ ಒಬ್ಬ ಸದಸ್ಯನಾಗಿ ನಾನು ಇದ್ದದ್ದು ನನಗೆ ಒಂದು ಹೆಮ್ಮೆ ಅಂತ ಅನ್ಸುತ್ತೆ. ಇವತ್ತು ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು, ಬೆಂಗಳೂರು ನಗರ ಜಿಲ್ಲಾ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಬ್ಬ ಜಿಲ್ಲಾಧ್ಯಕ್ಷನಾಗಿ, ಕನ್ನಡದ ಪರಿಚಾರಕನಾಗಿ, ನಮ್ಮೆಲ್ಲರ ಹಿರಿಯ ಮಾರ್ಗದರ್ಶಕ ಪರಿಚಾರಕರಾಗಿರ್ತಕ್ಕಂಥ ಗೋರುಚಾರವರನ್ನ ನಮ್ಮೆಲ್ಲ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು, ವಿವಿಧ ವಿಧಾನಸಭಾ ಕ್ಷೇತ್ರ ಘಟಕಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಅತ್ಯಂತ ಆನಂದದಿಂದ, ಸಂತೋಷದಿಂದ ಬಂದು ಗುರುಗಳನ್ನ ನಾವಿವತ್ತು ಅಭಿನಂದಿಸ್ತಾ ಇದ್ದೇವೆ. ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂಥ ಸಮ್ಮೇಳನ ಮತ್ತೊಂದು ವಿಶೇಷತೆಗೆ ಕಾರಣ ಆಗಿದೆ. ಇದು ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂಥ ಮೂರನೇ ಸಮ್ಮೇಳನ, ಕನ್ನಡ ಸಾಹಿತ್ಯ ಪರಿಷತ್ತು ನಡೆಸ್ತಾ ಇರ್ತಕ್ಕಂಥ ಎಂಬತ್ತೇಳನೇ ಸಮ್ಮೇಳನ. ಇದರ ಜೊತೆಗೆ ಇನ್ನೊಂದು ವಿಶೇಷ ಇದೆ. ಸನ್ಮಾನ್ಯ ಗೋರುಚಾರವರೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾಗ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅರವತ್ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಚದುರಂಗರು ಅದರ ಅಧ್ಯಕ್ಷರಾಗಿರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಹೇಗಿರಬೇಕು, ಎಷ್ಟು ಸರಳತೆಯಿಂದ ಕೂಡಿರಬೇಕು, ಸಂಭ್ರಮ ಅಂದ್ರೆ ಅದರೊಳಗಡೆ ಎಷ್ಟು ಅರ್ಥಪೂರ್ಣತೆ ಇರಬೇಕು, ಇದೆಲ್ಲವನ್ನ ಒಂದು ಚೌಕಟ್ಟಿನಡಿಯಲ್ಲಿ ತಂದು ಅಂದಿನ ಮುತ್ಸದ್ದಿ ರಾಜಕಾರಣಿಗಳಾಗಿದ್ದಂಥ ಮಾದೇಗೌಡರ ನೇತೃತ್ವದಲ್ಲಿ ಗೋರು ಚನ್ನಬಸಪ್ಪನವರು ಅತ್ಯಂತ ವಿನಯದಿಂದ ನಿಗರ್ವಿಗಳಾಗಿ ಚದುರಂಗರನ್ನ ಸಾರೋಟಿನಲ್ಲಿ ಕೂರಿಸಿಕೊಂಡು ಹೋಗ್ತಕ್ಕಂಥ ಒಂದು ಭಾವಚಿತ್ರ ನಮ್ಮ ಮುಂದೆ ಇದೆ. ಅದನ್ನು ನೋಡ್ತಾ ಇದ್ರೆ ಒಬ್ಬ ರಾಜ್ಯಾಧ್ಯಕ್ಷರಿಗೆ ಯಾವ ರೀತಿಯ ವಿನಯ ಇರಬೇಕು, ಹೇಗೆ ಪರಿಷತ್ತಿನ ಘನತೆಯನ್ನ ಕಾಪಾಡಬೇಕು ಅನ್ನೋದನ್ನ ಸಾರಿದ್ದಾರೆ ಸನ್ಮಾನ್ಯ ಗೋರು ಚನ್ನಬಸಪ್ಪನವರು. ಇದು ಒಂದು ವಿಶೇಷ. ಯಾರು ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನವನ್ನ ಸಾಹಿತ್ಯ ಸಮ್ಮೇಳನದ ತೇರನ್ನ ಎಳೆದಿದ್ದಾರೋ ಅವರೇ ಅದೇ ಸ್ಥಳದಲ್ಲಿ ಇವತ್ತು ಸರ್ವಾಧ್ಯಕ್ಷರಾಗಿ, ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಮ್ಮ ಜೊತೆ ಇರ್ತಾರೆ ಅಂದ್ರೆ ಇಡೀ ಕನ್ನಡ ನಾಡಿನ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಆ ಕಾರಣಕ್ಕಾಗಿ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಮ್ಮೆಲ್ಲ ಪದಾಧಿಕಾರಿಗಳು ಅತ್ಯಂತ ಪ್ರೀತಿಯಿಂದ, ಗೌರವದಿಂದ, ಆನಂದದಿಂದ, ಹೆಮ್ಮೆಯಿಂದ ಬಂದು ತಮ್ಮನ್ನ ಅಭಿನಂದಿಸಿದ್ದೇವೆ. ತಾವು ನಮ್ಮೆಲ್ಲರ ಮಾರ್ಗದರ್ಶಕರಾಗಿ ನಾಡು ನುಡಿಗೆ ಇನ್ನು ಮುಂದೆ ನಾಡಿನ ನಾಡಿಗರು, ನಾಡಿಗರ ಸರ್ಕಾರ ಹೇಗೆ ನಡೆದುಕೊಳ್ಬೇಕು ಅನ್ನುವ ಕಿವಿ ಮಾತನ್ನ, ಮಾರ್ಗದರ್ಶಕ ನುಡಿಗಳನ್ನ ಆಡಿ ಸಾಹಿತ್ಯ ಸಮ್ಮೇಳನವನ್ನ ಯಶಸ್ವಿಗೊಳಿಸಬೇಕು ಅಂತ ಹೃತ್ಪೂರ್ವಕವಾಗಿ ತಮ್ಮಲ್ಲಿ ಬೇಡ್ಕೊಳ್ತೇನೆ. ಅಲ್ಲದೆ ಕನ್ನಡ ನಾಡಿನ ಸಮಸ್ತ ಜನರು ಈ ಸಮ್ಮೇಳನಕ್ಕೆ ಬಂದು ಕನ್ನಡದ, ಕನ್ನಡಿಗರ, ಕರ್ನಾಟಕದ ಶ್ರೇಯೋಭಿಲಾಷೆಗೆ ಏನೆಲ್ಲ ಚಿಂತನೆಗೋಷ್ಠಿಗಳು ಅಲ್ಲಿ ನಡೀತವೋ ಅವೆಲ್ಲವನ್ನ ಕೇಳಿ ನೋಡಿ ಮನಮೈದುಂಬಿಕೊಂಡು ಕನ್ನಡದ ರಾಯಭಾರಿಗಳಾಗಿ ತಮ್ಮ ತಮ್ಮ ಮನೆಗಳಿಗೆ ತೆರಳಬೇಕು ಅಂತೇಳಿ ಸಮಸ್ತ ಕನ್ನಡಿಗರ ಪರವಾಗಿ ನಾನು ಪ್ರಾರ್ಥಿಸ್ಕೊಳ್ತೇನೆ.
ಅಭಿನಂದನೆಯ ಸಂದರ್ಭದಲ್ಲಿ ಶೋಭಾ ರುದ್ರಮುನಿ ಇಂಚಗೇರಿ ಮಠರವರು ಕನ್ನಡದ ವಚನಗೀತೆಯನ್ನು ಹಾಡಿದರು.
ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಶಿರವೇ ಹೊನ್ನ ಕಳಶವಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಸ್ಥಾವರ ಕಳೆ ಉಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳೆ ಉಂಟು.
ವಾಸ್ತವವಾಗಿ ನಾನು ನನ್ನ ಮಾತು ಮೂಕವಾಗಿದೆ. ಇಷ್ಟೊಂದು ಅಭಿಮಾನಕ್ಕೆ ಒಬ್ಬ ಸಾಮಾನ್ಯ ಹಳ್ಳಿಗ ಪಾತ್ರನಾದ ಅಂದರೆ ಅದನ್ನು ಹೇಳಲಿಕ್ಕೆ ಒಂದು ಅದೊಂದು ಅನಿರ್ವಚ ವಚನೀಯವಾದಂಥ ಅನುಭವ. ನಾನು ನಮ್ಮ ಪ್ರಕಾಶ್ ಮೂರ್ತಿಯವರು ನಾಡಿನ ಮುನ್ನಡೆಗೆ ಬೇಕಾದಂಥ ಮಾರ್ಗದರ್ಶನ ನೀಡಲಿ ಅಂತ ಹಾರೈಸಿದರು. ಆದರೆ ನನ್ನಂಥ ನಾನು ಈ ಸಂಜೆಯಲ್ಲಿ, ನನ್ನ ಬದುಕಿನ ಸಂಜೆಯಲ್ಲಿದ್ದೇನೆ ನಾನು. ಇಂಥವನು ಏನು ಮಾರ್ಗದರ್ಶನ ನೀಡಬಲ್ಲೆ? ಆದರೂ ಜನಗಳ ಅಭಿಮಾನ ಬಹಳ ದೊಡ್ಡದು. ನನ್ನ ಬದುಕಿನಲ್ಲಿ ನಾನು ತಿಳ್ಕೊಂಡಂಥದ್ದು ಉಳಿದೆಲ್ಲ ಆಸ್ತಿಗಳಿಗಿಂತ ಜನಪ್ರೀತಿ ಇದು ದೊಡ್ಡ ಆಸ್ತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ನನ್ನನ್ನು ಇದುವರೆಗೆ ಕೈ ಹಿಡಿದು ನಡೆಸಿರುವಂಥದ್ದು ಜನರ ಪ್ರೀತಿ. ಹಾಗೆ ನನ್ನ ಬೆಂಗಳೂರು ನಗರದಲ್ಲಿ ನಮ್ಮ ಪ್ರಕಾಶಮೂರ್ತಿ ಇಂತಹ ಒಳ್ಳೆಯ ಸಂಘಟನೆ ಮಾಡಿ ನಿಮ್ಮ ಅಭಿಮಾನಿಗಳನ್ನೆಲ್ಲ ಇಲ್ಲಿ ನಮ್ಮ ಮನೆಗೆ ಬರೋ ಹಾಗೆ ಮಾಡಿದ್ದಾರೆ. ನಾನು ಅವರಿಗೆ ಮತ್ತು ನೀವೆಲ್ಲ ತೋರಿದಂಥ ಅಭಿಮಾನಕ್ಕೆ ನಾನು ತುಂಬ ಕೃತಜ್ಞನಾಗಿದ್ದೇನೆ. ಇನ್ನು ಮುಂದಿಂದೆಲ್ಲ ನೋಡೋಣ, ನನ್ನ ಅಧ್ಯಕ್ಷ ಭಾಷಣದಲ್ಲಿ ಹೇಳಬಹುದು, ಅದನ್ನು ಹೇಳುತ್ತೇನೆ.
ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಸದಸ್ಯರು, ವಿವಿಧ ವಿಧಾನಸಭಾ ಕ್ಷೇತ್ರದ ಘಟಕಗಳ ಪದಾಧಿಕಾರಿಗಳಾದ doctor Hangu Rajesh, A S Girish, Vijayalakshmi Satyamurthy, Renuka Hegde, Vardhamana Kalasur, T Veerabhadrappa, H S Sudhindra Kumar, Nagesh M, Adur Prakash, Udanta Shivakumar, Gowdagere Mayushree, Hanumantha P Shetty, Kalenahalli Lingaraju Mestru, doctor Shivaraj Byadrahalli, H M Krishnamurthy, doctor V Ajit Kumar, Balaji ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿಯೂ ಕೂಡ ಸಮ್ಮೇಳನ ಅಧ್ಯಕ್ಷರಾದ ಗೋರು ಚನ್ನಬಸಪ್ಪನವರಿಗೆ ಕನ್ನಡ ಪುಸ್ತಕಗಳ ಗುಚ್ಛವನ್ನು ನೀಡಿ ಅಧ್ಯಕ್ಷ ಎಚ್ ಎಸ್ sudhindra kumar ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಗೌರವ ಕಾರ್ಯದರ್ಶಿ ಎ ಎನ್ ಶಿವಸ್ವಾಮಿ, ಗಂಗರೇವಯ್ಯ, ಸದಸ್ಯರಾದ ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಭಾಗದಲ್ಲಿ ಜನರ ಸಮಸ್ಯೆಗಳನ್ನು ಬಗೆಹರಿಸುವುದರ ಜೊತೆಯಲ್ಲಿ ಶಾಶ್ವತ ಕೆಲಸಗಳಾದ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ಜಾಗ ಮಂಜೂರಾತಿ, ಸರ್ಕಾರಿ ಕಾಲೇಜಿಗೆ ನಾಲ್ಕು ಎಕರೆ ಜಾಗ ಮಂಜೂರಾತಿಯಿಂದ ಹಿಡಿದು ಹಲವು ಕಾರ್ಯಗಳನ್ನು ನಡೆಸಿಕೊಟ್ಟಿರುವ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರಿಗೆ ಸಮಾನ ಮನಸ್ಕರ ವೇದಿಕೆಯಿಂದ ಪ್ರಜಾರತ್ನ ಬಿರುದು ನೀಡಿ ಗೌರವ ಸಮರ್ಪಿಸಲಾಯಿತು.
ಒಂದು ಸುಮಾರು ಒಂದು ಎಂಟುನೂರು ಜನಕ್ಕೆ ಬೆಡ್ ಆಗುವಂತ, ಸಾವಿರ ಬೆಡ್ ಆಗುವಂತ ಒಂದು ಆಸ್ಪತ್ರೆ ಮಾಡಿದ್ದಾರೆ. ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನೀವು ಚಿಕ್ಕದು ಹೈಸ್ಕೂಲಲ್ಲಿ ಕಾಲೇಜ್ ಓದ್ತಾ ಇದ್ದೀರಾ, ನಿಮ್ಗೆ ನಾಲ್ಕೂವರೆ ಎಕರೆ ಪಿ ಡಿ ಎ ಜಾಗ ಇಲ್ಲಿ ಸಿರಿಗೆಪಾಳ್ಯದಿಂದ ಪಿ ಡಿ ಎ ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರು. ನಿಮ್ದು ಮಿನಿ ಯೂನಿವರ್ಸಿಟಿ ಆಗ್ತದೆ ಇನ್ನು ಎರಡು ವರ್ಷದಲ್ಲಿ. ನೀವು ಇಲ್ಲಿ ಸಾವಿರದ ಇನ್ನೂರು ಜನ ಇದ್ದೀರಾ, ಐದು ಸಾವಿರ ಜನ ಓದುವಷ್ಟು ಜಾಗ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು ಓದೋಷ್ಟು ಜಾಗ ಇದೆ ನಾಲ್ಕೂವರೆ ಎಕರೆ. ಅದು ಆ ಒಂದು ಇದಕ್ಕೋಸ್ಕರ ನಾವು ನಾವು ಒಂದು ಹೆಮ್ಮೆಯಿಂದ ಪ್ರಜಾರತ್ನ ಅಂದ್ಬಿಟ್ಟು ಒಂದು ಪ್ರಶಸ್ತಿ ಕೊಟ್ಟಿದ್ದೀವಿ. ನೀವೆಲ್ಲರೂ ಚಪ್ಪಾಳೆ ತಟ್ಟೋ ಮೂಲಕ ಅವರು ಅಭಿನಂದಿಸಬೇಕು ಅಂತ ಮನವಿ ಮಾಡ್ತೀವಿ.
ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಅಧ್ಯಕ್ಷ ಚಾಮುಂಡಿ ಶಿವಕುಮಾರ್, ಬಿಡಿಎ ನೌಕರ ಸಂಘದ ಅಧ್ಯಕ್ಷ ಮಂಜುನಾಥ್, ಮಾಧ್ಯಮದವರಾದ ನರಸಿಂಹಶಾಸ್ತ್ರಿ, ಬಸವಣ್ಣ, ರೇಣುಕಪ್ರಸಾದ್, ಪ್ರತಾಪ್, ಚಿಕ್ಕರಾಮು, ನವೀನ್, ನರಸಿಂಹಮೂರ್ತಿ ಅಭಿನಂದನೆ ಸಲ್ಲಿಸಿದರು.
ಸರ್ಕಾರಿ ಕಾಲೇಜಿನಲ್ಲಿ ಇಂತಹ ಕಾರ್ಯಕ್ರಮಗಳೇ ಎಂದು ನೆರೆದಿದ್ದ ಜನತೆ ಹುಬ್ಬೇರಿಸುವಂತಾಯಿತು. ಕೆಂಗೇರಿ ಉಪನಗರದ ಕೆಂಗೇರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸುವರ್ಣ ಕರ್ನಾಟಕ ಮಹೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಕನ್ನಡ ರಾಜ್ಯೋತ್ಸವದಲ್ಲಿನ ಜಾನಪದ ಸಂಭ್ರಮ ಎಲ್ಲರನ್ನ ಹುಬ್ಬೇರಿಸುವಂತಿತ್ತು. ವಿದ್ಯಾರ್ಥಿಗಳಿಗೆ ಡೊಳ್ಳು ಚಂದ್ರು ತರಬೇತಿ ನೀಡಿ ವಿವಿಧ ಜಾನಪದ ಪ್ರಾಕಾರಗಳ ನೃತ್ಯಗಳನ್ನು, ವಾದ್ಯಗಳನ್ನು ಪ್ರದರ್ಶಿಸಿದರು. ಖ್ಯಾತ ಜನಪದ ಹಾಡುಗಾರ ಪಿಚ್ಚಳ್ಳಿ ಶ್ರೀನಿವಾಸ್ ಕಾರ್ಯಕ್ರಮ ಉದ್ಘಾಟಿಸಿದರು.
ಅಭಿವೃದ್ಧಿಯ ಹೆಸರಲ್ಲಿ, ಉನ್ನತ ಅಭಿವೃದ್ಧಿಯ ಹೆಸರಲ್ಲಿ ನಾವು ನಮ್ಮ ತನವನ್ನ ನಾವು ಕಳ್ಕೊಂತ ಇದ್ದೀವಿ. ಗುರುವೇ ನಿನ್ನ ಆಟ ಬಲ್ಲವರು ಯಾರ್ಯಾರು ಅಂತ ಹಾಡುವಂತ ಜಾಗದಲ್ಲಿ ಇನ್ನೇನೋ ಹಾಡನ್ನ ನಾವು ಕೇಳ್ಕೊತಾ ಇರ್ತೀವಿ. ನಮ್ಮ ತಾಯಿ ಬಗ್ಗೆ, ನಮ್ಮ ತಂಗಿ ಬಗ್ಗೆ, ನಮ್ಮ ಅಣ್ಣನ ಬಗ್ಗೆ, ನಮ್ಮ ಮನೆಯ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಇರುವಂತ ವಿಚಾರಗಳಿಗೆ ನಾವು ಬೇರೆ ಏನೋ ಜಾತಿಯ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ ನಾವು ನಾವು ಹೆಂಗೆ ಬೇರೆ ಬೇರೆ ಆಗಬೇಕು ಅನ್ನೋದ್ರ ಕಡೆಗೆ ಹೆಚ್ಚು ಒತ್ತು ಕೊಡ್ತಾ ಇರ್ತೀವಿ. ಆದರೆ ಜನಪದದಲ್ಲಿ ಹಂಗಿಲ್ಲ. ಮನುಷ್ಯ ಬುದ್ಧಿವಂತಿಕೆ ಬೆಳೆದಷ್ಟು ತನ್ನ ವಿಕೃತಿಗಳನ್ನ ಸಮಾಜದ ಮೇಲೆ ಹೆಂಗೆ ಹೇರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಜನಪದರು ಹಂಗಲ್ಲ. ಭಿನ್ನ ಭೇದವ ಮಾಡಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ಕೇಳಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ. ಮನೆ ಮನೆ ತಿರುಗೋದು ಬೆಕ್ಕು, ಮನೆ ಮನೆ ತಿರುಗೋದು ಬೆಕ್ಕು, ಅಯ್ಯಾರವರ ಮನೆಯಲ್ಲಿ, ಕಾಂತಿಗರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ ಹಾಲು ನೆಕ್ಕೋದು ನೋಡು ಬೆಕ್ಕು. ಅಯ್ಯ ಒಲೆಯಾರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಕುರುಬರ ಮನೆಯಲ್ಲಿ, ಗೌಡರ ಮನೆಯಲ್ಲಿ ಬಾಡು ತಿನ್ನೋದು ನೋಡು ಬೆಕ್ಕು. ಇಂಥ ಸರ್ವ ಜಾತಿಯೊಳಗೆ ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲ ಭಿನ್ನ ಭೇದವ ಮಾಡಬ್ಯಾಡಿ, ಇದರ ಉನ್ನತತನವನ್ನು ಚೆನ್ನಾಗಿ ಕೇಳಿ, ಭಿನ್ನ ಭೇದವ ಮಾಡಬ್ಯಾಡಿ.
ಸ್ವಾಮಿ ಹಸಿದವನು ಹೊಲೆಯ, ಸುಸ್ತಾದವನು ಚಾಂಡಾಳಿ.
ಕಾಲೇಜು ಪ್ರಾಂಶುಪಾಲ ಲಕ್ಷ್ಮೀನಾರಾಯಣ್ ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತಿಸ್ತಾ ಈ ವೇದಿಕೆ ಮೇಲಿರ್ತಕ್ಕಂತಹ ಮತ್ತೊಬ್ಬ ಗಣ್ಯರು, ಈ ನಾಡಿನಲ್ಲಿ ಕನ್ನಡ ಸಾಂಸ್ಕೃತಿಕವಾದಂತಹ ಮಹತ್ವವನ್ನ ಪಡ್ಕೋಬೇಕಾದ್ರೆ ತಮ್ಮ ಕಾಣಿಕೆಯನ್ನ, ಮಹತ್ತರ ಕಾಣಿಕೆಯನ್ನ ನೀಡಿರ್ತಕ್ಕಂತಹ ಜಾನಪದ ಗಾಯನವನ್ನೇ ಉಸಿರಾಗಿಸಿಕೊಂಡಿರ್ತಕ್ಕಂತಹ ಕಂಚಿನ ಕಂಠದ ಗಾಯಕರಾಗಿರ್ತಕ್ಕಂತಹ ಶ್ರೀ ಪಿಚ್ಚಳ್ಳಿ ಶ್ರೀನಿವಾಸ ಇದ್ದಾರೆ. ಕರ್ನಾಟಕದ ಗದ್ದರ್ ಎಂದೇ ಅವರು ಪರಿಚಿತರು. ಒಂದೇ ಒಂದು ಸಣ್ಣ ಉದಾಹರಣೆಯನ್ನ ಕೊಟ್ಟು ನಾನು ಈ ಅವರಿಗೆ ಅವರ ಪರಿಚಯವನ್ನ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೆಂಗೇರಿಗೆ ಹತ್ತಿರ ಇರ್ತಕ್ಕಂಥ ಕುಂಬಳಗೋಡಿನ ಒಂದು ಸಾಂಸ್ಕೃತಿಕ ತರಬೇತಿ ಕೇಂದ್ರದಲ್ಲಿ ಒಂದು ದಿನ, ಅಂದ್ರೆ ಈಗಾಗಲೇ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಗದ್ದರ್ ಅವರು, ಡಾಕ್ಟರ್ ಸಿದ್ದಲಿಂಗಯ್ಯ ಅವರು, ಪಿಚ್ಚಳ್ಳಿ ಶ್ರೀನಿವಾಸ್ ಅವರು ಹನ್ನೆರಡು ಗಂಟೆಯಲ್ಲಿ ಅಲ್ಲಿ ಅವರು ಒಂದು ರಂಗ ಶಿಬಿರವನ್ನ ಮಾಡ್ತಾ ಗಾಯನವನ್ನ ಹೇಳ್ಕೊಡೋದಕ್ಕೆ ಕೂತಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಎಲ್ಲ ಹಾಡೋದು ಪ್ರಾರಂಭ ಮಾಡಿದ್ದು ಎಷ್ಟೊತ್ತಿಗೆ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆಗೆ. ಅವ್ರಿಗೆ ಬೆಳಕಾಗೋದೇ ಗೊತ್ತಾಗೋದಿಲ್ಲ, ಆರು ಗಂಟೆವರೆಗೂ ಹಾಡ್ತಾನೆ ಇರ್ತಾರೆ. ಹಾಡುವುದನ್ನೇ ಉಸಿರಾಗಿಸಿಕೊಂಡಂತಹ ಒಬ್ಬ ಗಾಯಕ, ಸಾಂಸ್ಕೃತಿಕ ಕನ್ನಡದ ಸಂಸ್ಕೃತಿಯ ಬೇರುಗಳನ್ನ ಗಟ್ಟಿಗೊಳಿಸಿದಂತಹ ಒಬ್ಬ ರಂಗ ನಿರ್ದೇಶಕರು ನಮ್ಮ ಪಿಚ್ಚಳ್ಳಿ ಶ್ರೀನಿವಾಸರವರು. ಹಾಗಾಗಿ ಜಾನಪದ ಹಾಡುಗಾರರ ಜೊತೆಗೆ ಹೋರಾಟಗಾರರು ಅವರು. ಅವರು ಅಭಿನಯ ಮಾಡುವುದರ ಮೂಲಕವಾಗಿ ಹಾಡ್ತಾರೆ.
ಕಾರ್ಯಕ್ರಮದಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಭಾಗವಹಿಸಿ ವಿದ್ಯಾರ್ಥಿಗಳೊಂದಿಗೆ ಜಾನಪದ ನೃತ್ಯ ನಡೆಸಿದರು.